ಯಾವತ್ತು ಮೈತ್ರಿ ಪಕ್ಷದವರಿಗೆ ಪ್ರಧಾನಮಂತ್ರಿ ಬಂದಾಗ ಕರೆದು ಪಕ್ಕದಲ್ಲಿ ಕೂರಿಸ್ತಕ್ಕಂಥದ್ದು ವಾಡಿಕೆ. ಇಲ್ಲಿ ಎರಡು ಸಲ ಮೋದಿ ಬಂದರೂ ಕೂಡ ಇವರನ್ನು ಕ್ಯಾರೆ ಅಂತ ಕರೀಲಿಲ್ಲ. ಎಪ್ಪತ್ತು ವರ್ಷದ ಇತಿಹಾಸದಲ್ಲಿ ಕೆಂಪು ಕೋಟೆ ಮೇಲೆ ಬಾವುಟ ಹಾರಿಸಿದಂತ ಒಬ್ಬ ಕನ್ನಡಿಗ ತೊಂಬತ್ತೆರಡು ವಯಸ್ಸಿನಲ್ಲಿ ಈ ಪರಿಸ್ಥಿತಿ ಬಂತಲ್ಲ ಅನ್ನುವಂಥ ನುಖ ದುಃಖ ಇದೆ. ಇನ್ನು ವಿರೋಧ ಪಕ್ಷದವರು ಸೀಟ್ ಹಂಚಿಕೆ, ಸೀಟ್ ಹೊಂದಾಣಿಕೆ ಇದ್ರಲ್ಲಿ ಕಾಲ ವ್ಯರ್ಥ ಮಾಡೋ ಬದಲು ಬಹಿರಂಗವಾಗಿ ಮೈದಾನಕ್ಕೆ ಇಳೋದು, ಬ್ಯಾಲೆಟ್ ಇಲ್ಲದೆ ಹೊರತು ನಾವು ಮಿಷಿನ್ ಎಲೆಕ್ಷನ್ ಹೋಗಲ್ಲ, ಬೈಕಾಟ್ ಮಾಡ್ತೀವಿ ಅಂತ ಒಂದು ಕಾಲ್ ಕೊಟ್ರೆ ಇಡೀ ಜಗತ್ನಲ್ಲಿ ಇದು ಸುದ್ದಿ ಆಗತ್ತೆ. ಜೆ ಡಿ ಎಸ್ ಇಂಡಿಪೆಂಡೆಂಟ್ ನಿಂತ್ರೆ ಆರ್ ಸೀಟ್ ಬರ್ಬೋದಾಗಿತ್ತು. ಅಧ್ಯಕ್ಷನಾಗಿದ್ದ ಹೇಳ್ತೀರಲ್ಲ, ನೀವು ನೀರ್ನಲ್ಲಿ ಎಣ್ಣೆ ಹಾಕಿದ್ರೆ ಎಣ್ಣೆ ನೀರ್ ಬೆರೆಯಕ್ ಸಾಧ್ಯವೇ ಇಲ್ಲ. ನನಗೊಂದು ಇವತ್ತು ಸಂತೋಷ ಏನು ಅಂತ ಹೇಳಿದ್ರೆ, ಜೆ ಡಿ ಎಸ್ ಪಕ್ಷದ ಬಗ್ಗೆ ನಾನೇನ್ ಹೇಳಿದ್ನೋ ಕೊನೆಗೆ ಅದು ಸತ್ಯವಾಯ್ತು. ಇವತ್ತು ದೇವೇಗೌಡರಂತ ಮುಖಂಡತ್ವ, ಕೆಂಪೇಗೌಡನ ಮಕ್ಕಳು, ಸ್ವಾಭಿಮಾನ ಇರ್ತಕ್ಕಂಥ ಒಕ್ಕಲಿಗ ಸಮಾಜ, ರೈತನದು ಕೊಡುವ ಕೈ ಹೊರತು ಬೇಡುವ ಕೈ ಅಲ್ಲ. ಇವತ್ತು ಮೂರು ಸೀಟಿಗಾಗಿ ದಿಲ್ಲಿ ಹೋಗಿ ಬೇಡುವಂತ ಪರಿಸ್ಥಿತಿ ಬಂತಲ್ಲ ಅನ್ನೋ ನೋವು, ಅದರಲ್ಲೂ ಅವ್ರ ಕಂಡೀಷನ್. ಪಾಪ ಕುಮಾರಸ್ವಾಮಿ ಅವರಿಗೆ ಆರೋಗ್ಯ ಸರಿ ಇಲ್ಲ, ಮಗನ್ ನಿಲ್ಲಿಸ್ಬೇಕು ಅಂತ ಅವ್ರ ಇಚ್ಛೆ ಇತ್ತು. ಆದರೆ ಅಮಿತ್ ಶಾ ಅವರ ಡೈರೆಕ್ಷನ್ನು ಅವರು ಪಾಲನೆ ಮಾಡೋದು ಬಂತು. ಇವತ್ತು ಜನತಾದಳ ಜಯಪ್ರಕಾಶ್ ನಾರಾಯಣ್ ಭವನ ಅಂತ ಹೆಸರೇನು ಇಟ್ಕೊಂಡಿದ್ದೀರಿ, ಅದನ್ನು ಬದಲಾಯಿಸ್ಕೊಡೋದು ಒಳ್ಳೇದು ಅನ್ಸತ್ತೆ ನನಗೆ. ತೇಜಸ್ವಿ ಅವ್ರು ಹೋಗಿ ಭಾಷಣ, ಯಾವತ್ತು ಮೈತ್ರಿ ಪಕ್ಷದವರಿಗೆ ಪ್ರಧಾನಮಂತ್ರಿ ಬಂದಾಗ ಕರೆದು ಪಕ್ಕದಲ್ಲಿ ಕೂರಿಸ್ತಕ್ಕಂಥದ್ದು ವಾಡಿಕೆ. ಇಲ್ಲಿ ಎರಡು ಸಲ ಮೋದಿ ಬಂದರೂ ಕೂಡ ಇವರನ್ನು ಕ್ಯಾರೆ ಅಂತ ಕರೀಲಿಲ್ಲ. ಏನ್ ನಮಗೆ ನಮ್ಮ ನಾಡಿನ ಸ್ವಾಭಿಮಾನ ಇಲ್ವೇ? ಎಪ್ಪತ್ತು ವರ್ಷದ ಇತಿಹಾಸದಲ್ಲಿ ಕೆಂಪು ಕೋಟೆ ಮೇಲೆ ಬಾವುಟ ಹಾರಿಸಿದಂತ ಒಬ್ಬ ಕನ್ನಡಿಗ ತೊಂಬತ್ತೆರಡು ವಯಸ್ಸಿನಲ್ಲಿ ಈ ಪರಿಸ್ಥಿತಿ ಬಂತಲ್ಲ ಅನ್ನುವಂಥ ನುಖ ದುಃಖ ಇದೆ. ಇವತ್ತು ನಾವು ಬಹುತೇಕವಾದಂಥ ಕಾರ್ಯಕರ್ತರು ಇವತ್ತು ಜನತಾದಳದವ್ರು ಏನು ನನ್ನ ಜೊತೆಯಲ್ಲಿ ಉಳ್ಕೊಂಡಿದ್ದಾರೋ, ಮುಂದಿನ ಚುನಾವಣೆಯಲ್ಲಿ ಇಂಡಿಯಾ ಗಠಬಂಧನಕ್ಕೆ ನಾವೇ ವಾಲಂಟಿಯರ್ ಆಗಿ ಪ್ರವಾಸ ಮಾಡಿ ಮತದಾರರಿಗೆ ಪ್ರಜಾಪ್ರಭುತ್ವನ ಉಳಿಸ್ತಕ್ಕಂಥದ್ದಕ್ಕೆ ಇಂಡಿಯಾ ಗಠಬಂಧನ ತನ್ನಿ ಅಂತ ಈಗಾಗಲೇ ನಾಗ್ಪುರದಲ್ಲಿ ಆರ್ ಎಸ್ ಎಸ್ನವರು ಕೂಡ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ್ದಾರೆ. ನಾಗ್ಪುರಲ್ಲಿ ಸತ್ಯ ಮರೆಮಾಚಕ್ಕಾಗಲ್ಲ. ಎಲೆಕ್ಟ್ರಲ್ ಬಾಂಡ್ ಮಾರ್ಟಿನ್ ಸಾವಿರದ ನಾನೂರು ಕೋಟಿ ರೂಪಾಯಿ ಎಷ್ಟು ಪಾವಿತ್ರತೆ ರಾಜಕಾರಣದಲ್ಲಿ ಕಾಪಾಡ್ಕೊಂಡು ಬಂದಿದೆ ಅನ್ನೋದು ಎಲೆಕ್ಟ್ರಲ್ ಬಾಂಡ್ ಎತ್ತು ತೋರಿಸ್ತಾ ಇದೆ. ಈ ದೇಶದ ದೊಡ್ಡ ದುರ್ದೈವ ಅಂದ್ರೆ ಇನ್ನು ವಿರೋಧ ಪಕ್ಷಗಳು ಯಾವ ರೀತಿ ಎಪ್ಪತ್ತೇಳರಲ್ಲಿ ಹೋರಾಟ ಮಾಡಿದ್ವೋ ಆ ರೀತಿ ಹೋರಾಟ ಮಾಡ್ತಕ್ಕಂಥದಕ್ಕೆ ಇನ್ನೂ ಸಜ್ಜಾಗ್ತಾ ಇಲ್ಲ. ಸೆವೆಂಟಿ ಸೆವೆನ್ ಅವತ್ತು ಜಯಪ್ರಕಾಶ್ ನಾರಾಯಣರವರ ನೇತೃತ್ವ ಇತ್ತು. ಇವತ್ತು E D, I T, C B I, voting machine ಇದು ನಾಲ್ಕು ಒಂದು ದೊಡ್ಡ ಅಸ್ತ್ರ ಆಗಿದೆ. ಇವತ್ತು ಹೇಳ್ತೀನಿ ನಾನು, ವಿರೋಧ ಪಕ್ಷದವರು ಮಿಷಿನ್ ವೋಟಿಂಗ್ ಬೇಡ, ಬ್ಯಾಲೆಟ್ ಬೇಕು ಅಂತೇಳಿ ಹೋರಾಟ ಇವ್ರು ಮಾಡದೇ ಇದ್ರೆ ಮುಂದೇನ್ ರಿಸಲ್ಟಿಗೆ ಇವ್ರೇನ್ ಕೌಂಟಿಂಗಿಗೆ ಹೋಗ್ಬೇಕಾದ್ದೇ ಇಲ್ಲ. ಮನೆಯಲ್ಲೇ ಕುತ್ಕೊಂಡು ಮಿಷಿನ್ ಬಟನ್ ಒತ್ಕೊಂಡ್ರೆ ಸಾಕು. ಪ್ರಪಂಚದ ಯಾವುದೇ ದೇಶದಲ್ಲಿ ಮಿಷಿನ್ ಇಲ್ಲ, ಅಲ್ಲೆಲ್ಲ ಬ್ಯಾಲೆಟ್ ಪೇಪರ್ ಇದೆ. ಇನ್ನು ವಿರೋಧ ಪಕ್ಷದವರು ಸೀಟ್ ಹಂಚಿಕೆ, ಸೀಟ್ ಹೊಂದಾಣಿಕೆ ಇದ್ರಲ್ಲಿ ಕಾಲ ವ್ಯರ್ಥ ಮಾಡೋ ಬದಲು ಬಹಿರಂಗವಾಗಿ ಮೈದಾನಕ್ಕೆ ಇಳಿದು ಬ್ಯಾಲೆಟ್ ಇಲ್ಲದೆ ಹೊರತು ನಾವು ಮಿಷಿನ್ ಎಲೆಕ್ಷನ್ ಹೋಗಲ್ಲ, ಬೈಕಾಟ್ ಮಾಡ್ತೀವಿ ಅಂತ ಒಂದು ಕಾಲ್ ಕೊಟ್ರೆ ಇಡೀ ಜಗತ್ನಲ್ಲಿ ಇದು ಸುದ್ದಿ ಆಗತ್ತೆ. ಆಮೇಲೆ ಎಲೆಕ್ಷನ್ ಕಮಿಷನ್ ಯಾಕೆ ಮಿಷಿನ್ ಮೇಲೆ ಅಷ್ಟು ಪ್ರೀತಿ ಇದೆ? ಎಲೆಕ್ಷನ್ ಕಮಿಷನ್ ರಿಸೈನ್ ಮಾಡಿದ್ರು, ಕಾರಣ ಏನು? ಇಷ್ಟೇನೇ ಇದ್ರು ಕೂಡ ನಾವು ನಮ್ಮ ಸಹಕಾರವನ್ನು ವಿರೋಧ ಪಕ್ಷಕ್ಕೆ ನೀಡ್ತೀವಿ ಅಂತ ಹೇಳಿದೀವಿ. ಕರ್ನಾಟಕ ರಾಜ್ಯದಲ್ಲಿ ದುರ್ದೈವ ಏನ್ ಸೆಕ್ಯುಲರ್ ಪಾರ್ಟೀಸ್ಗಳು ಅಂತಾರೋ ಅಲ್ಪಸಂಖ್ಯಾತರ ಬಗ್ಗೆ ಇಪ್ಪತ್ತೊಂದು ಪರ್ಸೆಂಟಿಗೆ ಒಂದ್ ಸೀಟು ಬಿಜೆಪಿ ಅಂತ ತೋರಿಸೋದು ಇವತ್ತು ಈ ಸಮಾಜಕ್ಕೆ ಸಿಗ್ಬೇಕಾದಂತ ಸಾಮಾಜಿಕ ನ್ಯಾಯ ಮತ್ತು ಚುನಾವಣೆಯಲ್ಲಿ ಎಂಬತ್ತು ಪರ್ಸೆಂಟ್ ಇವ್ರಿಗೆ ಸಪೋರ್ಟ್ ಮಾಡಿದ ಮೇಲೂ ಕೂಡ ಒಂದ್ ಸೀಟ್ ಏನು ಓಟ್ ಕೊಡದೇ ಇದ್ದವ್ರು ಏಳೇಳು ಎಂಟು ಎಂಟು ಸೀಟ್ ಕೊಟ್ಟಾರ. ಜೆ ಡಿ ಎಸ್ ಇಂಡಿಪೆಂಡೆಂಟ್ ನಿಂತ್ರೆ ಆರ್ ಸೀಟ್ ಬರ್ಬೋದಾಗಿತ್ತು. ಅಧ್ಯಕ್ಷನಾಗಿದ್ದ ಹೇಳ್ತೀನಲ್ಲ, ಟ್ರಯಾಂಗಲ್ ಫೈಟ್ ನಲ್ಲಿ ಮಂಡ್ಯ ಗೆಲ್ತಿದ್ವಿ, ತುಮಕೂರು ಗೆಲ್ತಿದ್ವಿ, ಹಾಸನ ಗೆಲ್ತಿದ್ವಿ, ಕೋಲಾರ ಗೆಲ್ತಿದ್ವಿ. ಟ್ರಯಾಂಗಲ್ ಫೈಟ್ ನಲ್ಲಿ ನಿಮ್ಗೆ ಹೇಳ್ತಿರ್ತಕ್ಕಂಥದ್ದು ನಾಲ್ಕಿಲ್ಲೇ ಆಯ್ತಲ್ಲ ನಿಮ್ಗೆ. ಮೈಸೂರು ರೂರಲ್ ಗೆಲ್ತಿದ್ವಿ ಟ್ರಯಾಂಗಲ್ ಫೈಟ್ ನಲ್ಲಿ. ಅದಾದ್ಮೇಲೆ ಏನಿದೆ ಅಂತ ಹೇಳಿದ್ರೆ ಉತ್ತರ ಕರ್ನಾಟಕದಲ್ಲಿ ಬಿಜಾಪುರ್ ಗೆಲ್ತಿದ್ವಿ ಟ್ರಯಾಂಗಲ್ ಫೈಟ್ ನಲ್ಲಿ. ಇವರು ಕೇವಲ ಒಂದು ಮಂಡ್ಯ ಸೀಟಿಗೆ ಏನೋ ಸಿಗತ್ತೆ ಅಂತೇಳಿ ಈಗ ಸೋಮಲತಾ ಅಮ್ಮನವ್ರು ಏನ್ ಮಾಡ್ತಾರೆ ಅನ್ನೋದು ನೋಡ್ಬೇಕು. ಈಗ ಈಗ ತುಮಕೂರಿನಲ್ಲಿ ಹೊಡೆದಾಟ ಕೃಷ್ಣಪ್ಪ ಎಂ ಎಲ್ ಎ. ನಾನು ಹೇಳಿದ್ದೆ ಅದು ಆಗಲ್ಲ, ನೀವು ನೀರ್ನಲ್ಲಿ ಎಣ್ಣೆ ಹಾಕಿದ್ರೆ ಎಣ್ಣೆ ನೀರು ಬೆರೆಯಕ್ ಸಾಧ್ಯವೇ ಇಲ್ಲ. ಬಿಜೆಪಿಗೂ ಜೆ ಡಿ ಎಸ್ಗೂ ಸಂಬಂಧವೇ ಬರಲ್ಲ. ಈಗ ಕನ್ಯಾವಾಗಿ ಏನಿದೆ ಅಂದ್ರೆ ಈಗ ಮಂಡ್ಯದಲ್ಲಿ ಸುಮಾರು ಎರಡು ಲಕ್ಷ ಓಟನ್ನ ಜೆ ಡಿ ಎಸ್ ಕಳ್ಕೊಂಡಿದೆ. ಈಗ ಸ್ಪಷ್ಟ ಎರಡೂವರೆ ಲಕ್ಷ ಓಟ್ ಮುಸ್ಲಿಮ್ಸ್ ಇದೆ, ದಲಿತರದ್ದಿದೆ, ಎರಡು ಲಕ್ಷ ಕುರುಬರದಿದೆ. ಇನ್ನು ಒಕ್ಕಲಿಗರು ಪುಟ್ಟಪ್ಪನವರು, ರಾಷ್ಟ್ರಕವಿ ಪುಟ್ಟಪ್ಪನವ್ರನ್ನ ಒಪ್ಪುವಂತ ಒಬ್ಬ ಒಕ್ಕಲಿಗನು ಬಿಜೆಪಿ ಓಟ್ ಹಾಕಲ್ಲ.